ಕ್ರೀಡಾ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸಿ ಕ್ರೀಡಾ ಸ್ಫೂರ್ತಿಯನ್ನು ತುಂಬುವಲ್ಲಿ ಶಾಲೆಯ ದೈಹಿಕ ಶಿಕ್ಷಕರ ಜವಾಬ್ದಾರಿ ಹೆಚ್ಚಿರುತ್ತದೆ ಎಂದು ಶನಿವಾರ ಸಂತೆ ವರ್ತಕರ ಸಂಘದ ಅಧ್ಯಕ್ಷ ಸರ್ದಾರ್ ಅಹಮದ್ ಅಭಿಪ್ರಾಯಪಟ್ಟರು. ಸಾರ್ವಜನಿಕ ಶಿಕ್ಷಣ ಇಲಾಖೆ ಹಾಗೂ ಶನಿವಾರ ಸಂತೆ ಸುಪ್ರಜ ಗುರುಕುಲ ಆಂಗ್ಲ ಮಾಧ್ಯಮ ಶಾಲೆಯ ಸಹಯೋಗದಲ್ಲಿ ನಡೆದ ಹಿರಿಯ ಪ್ರಾಥಮಿಕ ಶಾಲಾ ವಲಯ ಮಟ್ಟದ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ವಿದ್ಯಾರ್ಥಿಗಳ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಸ್ಥಿರತೆಗಾಗಿ ಕ್ರೀಡಾಕೂಟ ಹಮ್ಮಿಕೊಳ್ಳಲಾಗಿದೆ. ಶಾಲಾ ಹಂತದಲ್ಲೇ ಕ್ರೀಡಾಪಟುಗಳನ್ನು ತಯಾರು ಮಾಡುವಲ್ಲಿ ದೈಹಿಕ ಶಿಕ್ಷಕರು ಪ್ರಮುಖ ಪಾತ್ರ ವಹಿಸ್ತಾರೆ. ಆದರೆ ಬಹುತೇಕ ಶಾಲೆಗಳಲ್ಲಿ ಸೂಕ್ತ ಮೈದಾನಗಳಿಲ್ಲ, ಕ್ರೀಡಾ ಸೌಲಭ್ಯಗಳ ಕೊರತೆ ಕಾಡ್ತಿದೆ. ಈ ಕಾರಣದಿಂದ ಮಕ್ಕಳಲ್ಲಿರುವ ಪ್ರತಿಭೆ ಹೊರಬರಲು ಸಾಧ್ಯವಾಗ್ತಿಲ್ಲ ಎಂದು ವಿಷಾದ ವ್ಯಕ್ತಪಡಿಸಿದರು.
ಈ ದಿನ ಯಾಕೆ ಈ ದಿನನ ಅವರ ಅವರ ಜನ್ಮ ದಿನಾಚರಣೆ ಅಂತ ಮಾಡ್ಕೊಂಡ್ರು ಅಂದ್ರೆ, ಕ್ರೀಡೆಗೆ ಪ್ರೋತ್ಸಾಹ ಕೊಡೋದ್ರ ಜೊತೆಗೆ ಕ್ರೀಡೆಯ ದೈಹಿಕ ಸಾಮರ್ಥ್ಯನ ವೃದ್ಧಿ ಮಾಡಿಕೊಳ್ಳಿ ಅಂತ, ಮತ್ತೆ ಆರೋಗ್ಯ ಆರೋಗ್ಯಕರ ದೃಷ್ಟಿಯಲ್ಲಿ ಆರೋಗ್ಯನ ಇಟ್ಕೊಳ್ಳಿ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಮ್ಮ ಭಾರತ ಸರ್ಕಾರ ಕ್ರೀಡಾ ದಿನಾಚರಣೆ ಅಂತ ಇವತ್ತು ಈ ದಿನನ ಆಗಸ್ಟ್ ಇಪ್ಪತ್ತೊಂಬತ್ತು ಇವತ್ತು ಆಚರಿಸ್ತಾ ಇದ್ದಾರೆ. ಮೇಜರ್ ಧ್ಯಾನ್ ಚಂದ್ ಧ್ಯಾನ್ ಸಿಂಗ್ ಅನ್ನೋರು ಸಾವಿರದ ಒಂಬೈನೂರ ಐದರಲ್ಲಿ ಅಲಹಾಬಾದ್ನ ಉತ್ತರ ಪ್ರದೇಶದ ಅಲಹಾಬಾದ್ನ ಪ್ರಯಾಗ್ರಾಜಲ್ಲಿ ಜನಿಸ್ತಾರೆ. ಅವರು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಸೇನೆಗೆ ಸೇರ್ಕೊಳ್ತಾರೆ. ಸೇನೆ ಸೇರ್ಕೊಳ್ ಸೇರ್ಕೊಳ್ತಾ ಅವರಿಗೆ ಕ್ರೀಡೆಯಲ್ಲಿ, ಹಾಕಿ ಕ್ರೀಡೆಯಲ್ಲಿ ಆಸಕ್ತಿ ಬೆಳೆಯುತ್ತೆ. ಅವರು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ನಮ್ಮ ಭಾರತ ದೇಶದ ಹಾಕಿ ಪ್ರತಿನಿಧಿಸ್ತಾ ಒಲಿಂಪಿಕ್ ಒಲಿಂಪಿಕ್ ಅಲ್ಲಿ ಮೊದಲನೇ ಚಿನ್ನದ ಪದಕ ಗೆಲ್ಲಿಸ್ಕೊಳ್ತಾರೆ. ಅನಂತರ ಸಾವಿರದ ಒಂಬೈನೂರ ಮೂವತ್ತೆರಡು, ಸಾವಿರದ ಒಂಬೈನೂರ ಮೂವತ್ತಾರು ಸತತ ಮೂರು ಬಾರಿ ಒಲಿಂಪಿಕ್ ಚಿನ್ನದ ಪದಕವನ್ನು ನಮ್ಮ ದೇಶಕ್ಕೆ ಗೆಲ್ಲಿಸಿಕೊಡಲಿ ಪ್ರಮುಖ ಪಾತ್ರ ವಹಿಸ್ತಾರೆ. ಅವ್ರನ್ನ ನಮ್ಮ ಅಮೆರಿಕದ ಒಂದು ಪತ್ರಿಕೆ ಹಾಗಾಗಿ ಪರಿವರ್ತಿಸಿ ಇವತ್ತು ಅವರ ಹೆಸರಿನಲ್ಲಿ ಇವತ್ತು ಪ್ರಶಸ್ತಿಗಳನ್ನು ವಿತರಿಸ್ತಾ ಇದ್ದಾರೆ. ಈಗ ಈಗ ನಮ್ಮ ಈ ಕ್ರೀಡಾಕೂಟ ಯಾಕೆ ನಡೆಸಬೇಕು ಶಾಲೆಗಳಲ್ಲಿ, ಪ್ರಾಥಮಿಕ ಶಾಲೆಗಳಲ್ಲೇ ನಾವು ಯಾಕೆ ಆಯೋಜಿಸಬೇಕು? ನಮ್ಮ ದೈಹಿಕ ಆರೋಗ್ಯದ ಜೊತೆಗೆ ಮಾನಸಿಕ ಆರೋಗ್ಯ, ಮಾನಸಿಕ ಸ್ಥಿಮಿತತೆ ಮತ್ತೆ ನಮ್ಮ ವಿಕಾ ಮನೋಬಲನ ಹೆಚ್ಚಿಸಿಕೊಳ್ಳುವ ಒಂದು ಉದ್ದೇಶದಿಂದ ಕ್ರೀಡೆಗಳನ್ನ ಆಯೋಜಿಸ್ತಾರೆ.
ಶನಿವಾರ ಸಂತೆ ಗ್ರಾಮ ಪಂಚಾಯಿತಿ ಸದಸ್ಯ ಎಸ್ಎನ್ ರಘು ಮಾತನಾಡಿ, ಕ್ರೀಡೆಯಲ್ಲಿ ಆಸಕ್ತಿ ಇರುವವರು ರಾಷ್ಟ್ರೀಯ ಕ್ರೀಡಾಪಟುಗಳನ್ನು ಪ್ರೇರಣೆಯಾಗಿಸಿಕೊಂಡು ತಮಗಿಷ್ಟದ ಕ್ರೀಡೆಯಲ್ಲಿ ಮುಂದುವರಿಯಬೇಕು ಎಂದರು. ಕ್ರೀಡಾ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ಸಮಾಜ ಸೇವಕ ಶ್ರೀನಿವಾಸ್, ವಿದ್ಯಾರ್ಥಿಗಳು ಸ್ಪರ್ಧೆಗಳಲ್ಲಿ ಉತ್ಸಾಹದಿಂದ ಪಾಲ್ಗೊಳ್ಳುವಂತೆ ಸಲಹೆ ನೀಡಿದರು. ಶನಿವಾರ ಸಂತೆ ಕ್ಲಸ್ಟರ್ ಸಿಆರ್ಪಿ ಸಿಕೆ ದಿನೇಶ್ ಮಾತನಾಡಿದರು.
ನಾವು ಹೇಳ್ಬೇಕಾಗ್ತದೆ.
ನಮ್ಮಲ್ಲಿ ಸುಮಾರು ನೂರ ನಲವತ್ತು ಕೋಟಿ ಜನ ಇದೀವಿ ನಾವು. ಆದ್ರೆ ಮೊನ್ನೆ ಮೊನ್ನೆ ನಡೆದಂತ ಒಲಿಂಪಿಕ್ಸ್ ನಲ್ಲಿ ಎಂತ ಒಂದು ಪ್ರಾಯಶವಾದ ಒಂದು ಪದಕ ತಗೊಳ್ಳಿ ನಾವು ಒದ್ದಾಡಬೇಕಾಗ್ತದೆ. ಎಲ್ಲಿ ನಾವು ಸೋಲ್ತಾ ಇದ್ದೀವಿ, ಎಲ್ಲಿ ನಾವು ತಪ್ಪ ತಪ್ಪಾಗ್ತಾ ಇದೀವಿ, ಅದನ್ನ ನಾವು ಸರಿ ಮಾಡ್ಕೋಬೇಕಾಗ್ತದೆ. ಏನಿಲ್ಲ, ಸಣ್ಣ ಸಣ್ಣ ರಾಷ್ಟ್ರಗಳು, ಪುಟ್ಟ ರಾಷ್ಟ್ರಗಳು ಇಪ್ಪತ್ತು ಇಪ್ಪತ್ತೈದು ಗೋಲ್ಡ್ ತಗೊಳ್ತಾರೆ. ನಾವು ನೂರ ನಲವತ್ತು ಕೋಟಿ ಇದ್ದೀವಿ. ಇವತ್ತು ವಿಶ್ವಕ್ಕೆ ವಿಶ್ವ ಗುರು ಆಗ್ತಿದ್ದೀವಿ ನಾವು.
ನೀವು ಸ್ಪರ್ಧೆಯನ್ನ ಸ್ಪರ್ಧೆಯಾಗಿ ನೋಡ್ಕೊಳ್ಳಿ ದಯಮಾಡಿ. ನಮ್ಮ ಸ್ಪರ್ಧೆ ನಮ್ಮ ತಾಲೂಕು ಹಂತದಲ್ಲಿ ಹೋದಾಗ ನಮ್ಮ ಶನಿವಾರ ಸಂತೆ ವಲಯದ ಮಕ್ಕಳು ತಾಲೂಕಿಂದ ಜಿಲ್ಲೆಗೆ, ಜಿಲ್ಲೆಯಿಂದ ರಾಜ್ಯ ಮಟ್ಟಕ್ಕೆ ಪ್ರವೇಶಿಸಲಿ, ರಾಷ್ಟ್ರವನ್ನು ಕೂಡ ತಲುಪಿ ಬರಲಿ. ಯಾಕೆಂದ್ರೆ ನೀವು ಇಲ್ಲಿ ಉತ್ತಮವಾದಂತಹ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟರೆ ಮುಂದೆ ನಮ್ಮ ಹೆಸರನ್ನ ಉಳಿಸ್ತೇವೆ.
ಸುಪ್ರಜ ಗುರುಕುಲ ಶಾಲಾ ಪ್ರಾಂಶುಪಾಲೆ ಡಿ ಸುಜಲಾದೇವಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ವೇದಿಕೆಯಲ್ಲಿ ದುಂಡಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯೆ ಪೂರ್ಣಿಮಾ ಕಿರಣ್, ಶನಿವಾರ ಸಂತೆ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲಾ ಮುಖ್ಯ ಶಿಕ್ಷಕ ವಿಶ್ವನಾಥ್, ತ್ಯಾಗರಾಜ್ ಕಾಲೋನಿ ಶಾಲಾ ಮುಖ್ಯ ಶಿಕ್ಷಕ ಪುಟ್ಟಸ್ವಾಮಿ, ಹಿರಿಯ ದೈಹಿಕ ಶಿಕ್ಷಣ ಶಿಕ್ಷಕಿ ಕವಿತಾ ಮತ್ತಿತರರು ಉಪಸ್ಥಿತರಿದ್ದರು.